ಓಕೆ ಸರ್, ಹೇಳಿ ಸರ್, ಮೊನ್ನೆ ದೇವಸ್ಥಾನದಲ್ಲಿ ಕಳ್ತನ ಆಯಿತು ಅಂತೇಳಿ, ನವರಾತ್ರಿ ಟೈಮಲ್ಲಿ ಕಳ್ತನ ಇರುವಂಥ ಕಳ್ಳ ಕೂಡ ಸಿಕ್ಕಿದ್ದಾನೆ, ಒಡವೆ ಕೂಡ ಕಳ್ತನ ಆಯ್ತು, ಏನಾಯ್ತು ಅದು?
ಹಾಂ, ಅದೇ ಒಂದು ಶುಭ ಸುದ್ದಿ ಸರ್. ಹೇಳಬೇಕು ಅಂದರೆ ಈ ನವರಾತ್ರಿ ಟೈಮ್ನಲ್ಲಿ ಈ ಕಳ್ಳ ಸಿಕ್ಕಿರ್ತಕ್ಕಂಥದ್ದು ಏನಂದರೆ 48 ದಿನ ಏನು ಮಂಡಲ ಪೂಜೆ ನಡೀತಾ ಇತ್ತು. ಆ ಒಂದು 9ನೇ ದಿನ ಕಳ್ತನ ಆಯಿತು ಒಂದು. ಅದೆಲ್ಲ ನಮ್ಮ ಗ್ರಾಮಸ್ಥರಿಗೆ, ಇಡೀ ಕರ್ನಾಟಕದಾದ್ಯಂತ ಭಾಳಷ್ಟು ಭಕ್ತಾದಿಗಳಿಗೆ ಭಾಳ ನೋವಿನ ಸಂಗತಿ. ಆ ಒಂದು ನೋವಿನಲ್ಲಿ ಇರಬೇಕಾದ್ರೇ ನಮಗೆ ಈ ನವರಾತ್ರಿ ಪೂಜೆ ಪ್ರಾರಂಭ ಆದಾಗ ಈ ಕಳ್ಳ 7ನೇ ದಿನದ ಪೂಜೆಯಲ್ಲಿ ನಮಗೆ ಕಳ್ಳ ಯಾರು ಅಂತ ಗೊತ್ತಾಯಿತು. ಹಾಗಾಗಿ ಏನಂತ ಅಂದರೆ ಇಲ್ಲಿ ವಿಶೇಷ ಭಾಳಷ್ಟು ಶ್ರೀ ಹೊನ್ನಾದೇವಿ ದೇವಸ್ಥಾನದಲ್ಲಿ ಭಾಳಷ್ಟು ಭಕ್ತಾದಿಗಳು ಬರ್ತಾರೆ, ಹೋಗ್ತಾರೆ. ಆದರೆ ಈ ಒಂದು ಸನ್ನಿವೇಶ ಆದಮೇಲೆ, ಈ ಸಂದರ್ಭ ಆದಮೇಲೆ ಭಾಳಷ್ಟು ಭಕ್ತಾದಿಗಳಿಗೆ ನೋವಾಗಿತ್ತು. ಯಾವಾಗ ಈ ನವರಾತ್ರಿ ಟೈಮ್ನಲ್ಲಿ ಸತತವಾಗಿ ಪೂಜೆ ನಡೀತಾ ಇತ್ತೋ ಆ ಒಂದು ಸಂದರ್ಭದಲ್ಲೇ ಈ ಕಳ್ಳ ಏನಂದರೆ ತಿಪ್ಟೂರ್ನಲ್ಲಿ ಬೀದಿ ಬೀದಿಗಳಲ್ಲಿ ಅಲಿಬೇಕಾದ್ರೆ ನಾನು ತಾಯಿಯ ಮಾಂಗಲ್ಯವನ್ನು ಕದಿಬಾರ್ದಾಯ್ತು, ಕದ್ದಿದ್ರಿಂದ ನನಗೆ ಇವಾಗ ನೆಮ್ಮದಿ ಇಲ್ಲ, ಎಲ್ಲೂ ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಮಲಿಕೊಳ್ಳೋಕ್ಕಾಗ್ತಿಲ್ಲ, ಭಾಳಷ್ಟು ತಪ್ಪು ಮಾಡಿದೆ ಅನ್ನೋದು ಅರೆ ಹುಚ್ಚನಾಗಿ ಅಲಿತಾ ಇದ್ದಂಥ ಸಂದರ್ಭದಲ್ಲಿ ಈ ಬೀಟ್ ಇರ್ತಕ್ಕಂಥ ಪೊಲೀಸ್ನವರು ಇವನನ್ನು ಗಮನಿಸಿ ಏನು ಈ ಕಳ್ತನದ ಬಗ್ಗೆ ಮಾತಾಡ್ತಾ ಇದ್ದನಲ್ಲ ಅಂತ ಹೇಳಿದಾಗ ಈ ಹಿಂದೆ ಗ್ರಾಮಸ್ಥರು ಮತ್ತು ಅರ್ಚಕರು ಗಮೃತೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದು, ಈ ಥರ ತಾಯಿಯ ಒಡವೆಗಳು ಕಳ್ತನ ಆಗಿದೆ ಅಂತ. ಅದನ್ನ ಆಧರಿಸಿ ಎಲ್ಲ ಸ್ಟೇಷನ್ಗೂ ಮಾಹಿತಿ ಹೋಗಿತ್ತು. ಅದರ ಆಧಾರದ ಮೇಲೆ ತಿಪ್ಟೂರ್ನ ಪೊಲೀಸ್ನವರು ಅವನ್ನ ವಿಚಾರಣೆ ಮಾಡಿದಾಗ ಅವನು ತಪ್ಪು ಒಪ್ಕೊಂಡು ಅರಸೀಕೆರೆನ ಒಂದು ಒಡವೆ ಅಂಗಡಿಯಲ್ಲಿ ಒಡವೆಯನ್ನ ಎಲ್ಲದನ್ನು ಮಾರಿದ್ದ. ಅದನ್ನ ಆಧರಿಸಿ ಅವನನ್ನೇ ಕರ್ಕೊಂಡೋಗಿ ಆ ಒಡವೆಯನ್ನ ತೆಗೆದುಕೊಂಡು ಬಂದು ಈ ಅಮೃತೂರು ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ರು. ಅವರು ನಮಗೆ ಮೊನ್ನೆ ದಿವಸ ಕರೆಸ್ಬಿಟ್ಟು ಪ್ರಧಾನ ಅರ್ಚಕರು ಮತ್ತು ಗ್ರಾಮಸ್ಥರ ಮುಖಂಡರನ್ನ, ಗ್ರಾಮದ ಮುಖಂಡರನ್ನೆಲ್ಲರನ್ನು ಕರೆಸಿ ಏನು ಒಡವೆ ಕಳ್ತನ ಆಗಿತ್ತು ಅದೆಲ್ಲದನ್ನು ಇದೇನಾ ಅಂತ ತೋರಿಸಿದ್ರು. ಪ್ರಧಾನ ಅರ್ಚಕರು ಅದನ್ನೆಲ್ಲದನ್ನು ಇದು ನಮ್ಮ ದೇವರು ಒಡವೆನೇ ಅಂತ ಗುರುತಿಸ್ಬಿಟ್ಟು ಅದನ್ನ ಏನು ಕೋರ್ಟ್ ಪ್ರೊಸೀಜರ್ ಇದೆ ಅದು ಮುಗಿಸ್ಬಿಟ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಸನ್ನಿವೇಶ ನಮ್ಮೆಲ್ರಿಗೂ ಬಹಳ ಸಂತೋಷ ತಂದಿದೆ. ಮತ್ತೊಮ್ಮೆ ಶ್ರೀ ಹೊನ್ನಾದೇವಿ ಅಮ್ಮನವರ ಶಕ್ತಿ ಮತ್ತೊಮ್ಮೆ ಪ್ರೂವ್ ಆಗಿದೆ ಅಂತಾನೆ ಹೇಳ್ಬೋದು ಸರ್.
ಅಲ್ಲ, ಈಗ ಒಡವೆ ಅವನು ಅಡ ಇಟ್ಟ ಮೇಲೆ ಅವ್ರೇನಾದರೂ ಅದನ್ನ ಬೇರೆ ರೀತಿ ಕರಗಿಸೋದು ಅಥವಾ ಮತ್ತೊಂದು ಏನಾದರೂ ಮಾಡುವಂಥದ್ದು ಏನಾದರೂ ಆಗಿತ್ತಾ?
ಇಲ್ಲ ಸರ್, ಈ ಒಡವೆ ಯಾವ ರೀತಿ ಇಲ್ಲಿ ಕಳ್ತನ ಆಗಿತ್ತೋ 3 ತಿಂಗಳು ಆದ್ಮೇಲೂ ಸಹ ಆ ಒಡವೆ ಅದೇ ರೀತಿ ಇದೆ, ಒಂದ್ ಸ್ವಲ್ಪನೂ ಸಹ ವಿರೂಪ ಆಗಿಲ್ಲ.
ಅಂದ್ರೆ ಅವ್ರಿಗೂ ಏನು ಮಾಡ್ಲಿಕ್ಕೆ ಮನ್ಸು ಬಂದಿಲ್ಲ ಅಲ್ಲಿ.
ಹೌದು ಹೌದು ಸರ್. ಇನ್ನೊಂದೇನಂದ್ರೆ ಅಡ ಇಟ್ಟದಾಗ ಅದನ್ನ ಮೂಲ ರೂಪ ಕಾಯ್ಕೊಳ್ಳೋದು ಉಂಟು. ಆದ್ರೆ ಇವನು ಅರಸೀಕೆರೆ ಒಡವೆ ಅಂಗಡಿಲಿ ಮಾರಿದಾನೆ. ಮಾರಿದ ಮೇಲೆ ಏನಂದ್ರೆ ಅದನ್ನ ಹಳೆ ಒಡವೆಗಳನ್ನ ಯಾರೇ ಆಗ್ಲಿ ಕರಗಿಸ್ಬಿಟ್ಟು ಬೇರೆ ಒಡವೆಗಳನ್ನ ಮಾಡೋ ಅಂತ ಪ್ರತೀತಿ ಇದೆ. ಆದ್ರೆ ಅವ್ರಿಗೂ ಸಹ ಆ ಮನಸ್ಸು ಕೊಟ್ಟಿಲ್ಲ ಆ ದೇವಿ. ಮೂಲ ಏನಿದೆ, ಯಾಕೆಂದ್ರೆ ಬಹಳ ಪುರಾತನ ಕಾಲದಿಂದಲೂ ಸಹ ಆ ಒಡವೆಯನ್ನ ಧರಿಸ್ಕೊಂಡು ಬರ್ತಾ ಇದ್ರು ಇಲ್ಲಿ ಪುರೋಹಿತರು ಮತ್ತೆ ಗ್ರಾಮದ ಮುಖಂಡರು. ಅದೇ ರೀತಿ ಇವತ್ತಿಗೂ ಸಹ ಇದು ಒಡವೆ ಯಾವುದೇ ಮೂಲ ರೂಪವನ್ನ ವಿರೂಪ ಆಗದಲೆ ಇವತ್ತು ಯಾವ ರೀತಿ ಇತ್ತು ಒಡವೆ ಅದೇ ರೀತಿ ಇವತ್ತು ಗ್ರಾಮಕ್ಕೆ ಬರ್ತಾ ಇರೋದು ಬಹಳ ಖುಷಿ ಕೊಟ್ಟಿದೆ ಸರ್.
ಎಷ್ಟು ಗಂಟೆ ಸುಮಾರಲ್ಲಿ ಅವನು ಈ ಥರ ಕಳ್ತನ ಮಾಡಿರುವಂಥದ್ದು? ಎಷ್ಟು ದಿನ ಅವನು ಇಲ್ಲಿ ಏನಾದರೂ ಹೊಂಚು ಹಾಕಿದ್ದ? ಈ ಥರದ್ದು ಏನಾದರೂ ಮಾಹಿತಿ ಇದೆಯಾ ನೀವು?
ಏನಂದ್ರೆ ನಾವು ತುಮಕೂರು ಜಿಲ್ಲೆಯಲ್ಲೇ ಸರ್, ಏನು ಶ್ರೀ ಹೊನ್ನಾದೇವಿ ದೇವಸ್ಥಾನದ ಓಪನಿಂಗ್ ಆಯಿತು, ಪ್ರಾರಂಭೋತ್ಸವ ಆಯಿತು, ಬಹಳ ವಿಜೃಂಭಣೆಯಿಂದ ಕೇವಲ ಒಂದೇ ವರ್ಷದಲ್ಲಿ ಈ ಒಂದು ದೇವಸ್ಥಾನನ ಗ್ರಾಮಸ್ಥರ ಸಹಕಾರದಿಂದ, ಭಕ್ತಾದಿಗಳ ಸಹಕಾರದಿಂದ ಕಟ್ಟಿದ್ದು. ಆದ್ರೆ ಯಾವಾಗ ಇದು ವಿಜೃಂಭಣೆಯಿಂದ ಆಯ್ತೋ ಬಹಳಷ್ಟು ಜನಕ್ಕೆ ಪ್ರಚಾರ ಆಯಿತು. ಅದೇ ರೀತಿ ಈ ಕಳ್ಳಂಗು ಸಹ ಆ ಪ್ರಚಾರ ತಿಳಿದು ಇಲ್ಲಿ ಬಂದು ಬಹಳಷ್ಟು ದಿನ ವಾಚ್ ಮಾಡಿ 48 ದಿನ ಸರ್ ನಮ್ಮ ಗ್ರಾಮದಲ್ಲಿ ಪ್ರತಿ ಮನೆಯಿಂದ ಪ್ರತಿದಿನಲೂ ಸಹ 1000-1200 ಜನಕ್ಕೆ ಅನ್ನದಾನನ ಪ್ರತಿದಿನ ಬೆಳಿಗ್ಗೆ ಅಭಿಷೇಕ ಆಗೋದು, ಮತ್ತೆ ರಾತ್ರಿ ಮಹಾಮಂಗಳಾರತಿ ಆಗೋದು, ನಂತರ ಒಂದು ಅನ್ನದಾನ ನಡೆಯೋದು. ಸುತ್ತ ಹಳ್ಳಿಗಳಿಂದ ಎಲ್ಲ ಭಕ್ತಾದಿಗಳು ಬಂದು ಸಾಮೂಹಿಕವಾಗಿ 1000-1200 ಜನಕ್ಕೆ ಸತತವಾಗಿ ಅನ್ನದಾನ ನಡಿಬೇಕಾದ್ರೆ ಆ ಒಂದು ಸಂದರ್ಭದಲ್ಲಿ ಅವನು ಬಂದು ಇಲ್ಲೆಲ್ಲ ವಾಚ್ ಮಾಡಿ ಸಂಚಾಕಿ ಕಳ್ತನ ಮಾಡಿರ್ಬೋದು ಅಂತ ನಮಗೂ ಊಹೆ ಇದೆ.
ಏನೇನು ಮಾಡಿದ್ದ ಸರ್ ಅವ್ನು ಕಳ್ತನ ಮಾಡೋದನ್ನ? ಎಷ್ಟು ಗಂಟೆಗೆ ಮಾಡಿದ್ದ?
ಅವತ್ತಿನ ದಿನ ಏನು 48 ದಿನದ 9ನೇ ದಿನದ ಪೂಜೆ ಮುಗಿಸಿ ಎಲ್ಲ ಗ್ರಾಮಸ್ಥರು ಮತ್ತೆ ಅರ್ಚಕರು ಹೋದ್ಮೇಲೆ ಇಲ್ಲಿ ಸರಿಸುಮಾರು 12:30 ಸರಿಸುಮಾರಿಗೆ ಈ ದೇವಸ್ಥಾನಕ್ಕೆ ಬಂದು ಆ ಮುಖ್ಯ ದ್ವಾರವನ್ನೇ ಆರೆಕೋಲ್ನಿಂದ ಡ್ಯಾಮೇಜ್ ಮಾಡಿ ಒಳಗಡೆ ಹೋಗಿ ಅಲ್ಲಿ ಏನೆಲ್ಲ ಗರ್ಭಗುಡಿಯ ದ್ವಾರ ಇದೆ ಅದನ್ನು ಸಹ ಡ್ಯಾಮೇಜ್ ಮಾಡಿ ಒಡವೆಯನ್ನ, ಅಮ್ಮನವ್ರ ಮೇಲಿದ್ದ ಒಡವೆಯನ್ನ ಕದಿಯೋದು ಕೆಲಸ ಮಾಡಿದ್ದ. ನಂತರದಲ್ಲಿ ಉಂಡಿ ಇತ್ತು, ಆ ಉಂಡಿಯ ಹಣವನ್ನು ಕದಿಯಲು ಉಂಡಿನೂ ಸಹ ಬಹಳ ಬಂದೋಬಸ್ತಾಗಿದ್ರು ಸಹ ಇವಾಗ ಚಾಕಚಕ್ಯತೆ ಎಲ್ಲದನ್ನೂ ಆ ಕಳ್ಳರಿಗೆ ಗೊತ್ತಿರೋದ್ರಿಂದ ಬಹಳಷ್ಟು ಜೊತೆ ಬಹಳಷ್ಟು ಅದೇ ವೃತ್ತಿ ಆಗಿರೋದ್ರಿಂದ ಆ ಒಂದು ಉಂಡಿಯನ್ನ ಕದ್ದು ಅವನು ಇಲ್ಲಿಂದ ಪರಾರಿಯಾಗಿದ್ದ.
ಅಲ್ಲ, ಈಗ ಪೊಲೀಸ್ನವ್ರ ಸ್ಥಳಕ್ಕೆ ಬಂದ್ಮೇಲೆ ನೋಡಿ ಏನು ಹೇಳಿದ್ರು? ಏನು ಪ್ರೊಫೆಷ್ನಲ್ ಕಳ್ಳನ ಹೇಗೆ?
ಹೌದು ಸರ್, ಪ್ರೊಫೆಷನಲ್ ಕಳ್ಳ ಅಂತಾನೆ ಅವರು ಸಹ ಬಂದು, ಯಾಕೆ ಅಂದ್ರೆ ನಮಗೆ ಉಂಡಿನ ಇದು ಬಹಳಷ್ಟು ಇವಾಗ ಎಲ್ಲಾ ಕಡೆ ಕಳ್ಳತನ ಆಗ್ತಾ ಇರೋದ್ರಿಂದ ಉಂಡಿಯನ್ನೇ ಬಂದೋಬಸ್ತಾಗಿ ಮಾಡಿದ್ದ ಸರ್. ಭಾಳ ಅದು ನಂಬರ್ ಲಾಕ್ ಸಿಸ್ಟಮಲ್ಲಿ ಉಂಡಿ ಮಾಡಿಸಿದ್ದು. ಹಾಗಾಗಿ ನಮಗೆ ಒಂದು ಧೈರ್ಯ ಇತ್ತು, ಏನು ಕಳ್ತನ ಆಗಲ್ಲ, ಇಷ್ಟು ಸುವ್ಯವಸ್ಥಿತವಾಗಿದೆ, ಒಬ್ಬರೋ ಇಬ್ಬರೋ ಎತ್ಕೊಂಡು ಹೋಗೋ ಅಂಥ ಉಂಡಿನೂ ಅಲ್ಲ ಸರ್. ಅದಕ್ಕೂ ಮಿನಿಮಮ್ 4-5 ಜನ ಬರಬೇಕು, ಇದು ಮಾಡಬೇಕು, ಅದೆಲ್ಲ ಆಗಲ್ಲ ಅಂತ ನಾವು ಆ ನಿರೀಕ್ಷೆ ಇಟ್ಟಿರಲಿಲ್ಲ. ಆದರೆ ಆ ಒಂದು ದಿನ ಅವನಿಗೆ ಅದ್ರ ಬಗ್ಗೆ ಅವನಿಗೆ ಭಾಳಷ್ಟು ಇದಿರೋದ್ರಿಂದ ಕಳ್ತನದಲ್ಲೇ ಅವನು ಪರಿಣಿತ ಆಗಿರೋದ್ರಿಂದ ಈ ಕಳ್ಳತನನ ಮಾಡಿದ್ದಾನೆ ಸರ್.
ಪರಿಣಿತ ಆಗಿದೆ. ಹೆಂಗೆ ಒಬ್ಬನೇ ಬಂದಿದ್ನಾ ಹೇಗೆ? CCTV footage ಏನಾದ್ರು ನೋಡಿದ್ರ?
ಹೌದು ಸರ್, ನಾವೇನು CC camera ಏನು ದೇವಸ್ಥಾನದಲ್ಲಿ ಹಾಕಿದ್ದೀವಿ, ಆ ಕ್ಯಾಮ್ರಾದಲ್ಲೂ ಅಷ್ಟೇ ಒಬ್ಬನೇ ಬರೋದು ಸ್ಪಷ್ಟವಾಗಿ ಕಾಣುತ್ತೆ. ಒಬ್ಬನೇ ಬಂದು ಒಳಗಡೆ ಹೋಗೋನು ಸಹ ಭಾಳಷ್ಟು ಜನ ಇಲ್ಲಿಯವರೇ ಯಾರು ಗ್ರಾಮದವರು ಒಂದು ಕೈ ಜೋಡಿಸಿರ್ಬೋದಾ ಅಂತಲೂ ನೋಡಿದ್ದು. ನಾವೆಲ್ಲ ಯೋಚನೆ ಮಾಡಬೇಕಾದ್ರೆ CC ಕ್ಯಾಮ್ರಾದಲ್ಲಿ ಸ್ಪಷ್ಟವಾಗಿತ್ತು, ಇವನು ಯಾರೋ ಭಾಳ ಪರಿಣಿತಿ ಹೊಂದಿರೋರ್ನೇ ಬಂದು ಒಂದೇ ರಾತ್ರಿ ಒಬ್ಬನೇ ಕಳ್ತನ ಮಾಡ್ಕೊಂಡು ಹೋಗಿದ್ದ ಸರ್.
ಈಗೆಲ್ಲ ಸಿಕ್ಕಿದೆಯಾ ಸರ್ ಒಡವೆ ಎಲ್ಲ?
ಹೌದು ಸರ್, ಭಾಳ ಖುಷಿ ವಿಚಾರ. ಎಲ್ಲ ಒಡವೆಗಳು ಅಮ್ಮನವ್ರಿಗೆ ಏನು ಧರಿಸ್ತಾ ಇದ್ದೋ ಅವೆಲ್ಲ ಒಡವೆಗಳು ಸಿಕ್ಕಿದಾವೆ. ಇವತ್ತೂ ಆ ಒಡವೆ ಇನ್ನೊಂದು 2 ದಿನದಲ್ಲಿ ನಮ್ಮ ಗ್ರಾಮದ ಕೈ ಸೇರುತ್ತೆ. ಭಾಳ ಖುಷಿಯಾಗಿದ್ದೀವಿ. ಅಮ್ಮನವ್ರಿಗೆ ಏನು ಮೊದಲಿಂದಲೂ ಪ್ರಿಯವಾಗಿತ್ತು ಮೂಲ ಒಡವೆಗಳು ಮತ್ತೊಮ್ಮೆ ಧರಿಸಿ ಆ ಅಮ್ಮನ್ನ ಕಣ್ತುಂಬ್ಕೋಬೇಕು ಅಂತ ನಾವೆಲ್ಲರೂ ಕಾತರದಿಂದ ಕಾಯ್ತಾ ಇದ್ದೀವಿ ಸರ್.
ಹುಂಡಿ ಹಣ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಸರ್ ಅಲ್ಲೇನು?
ಅದೇ ಉಂಡಿ ಬಗ್ಗೆ, ಉಂಡಿ ಹಣ ನಾನು ಕುಡ್ದು ಖರ್ಚು ಮಾಡ್ಕೊಂಬಿಟ್ಟೆ ಅಂತ ಎಲ್ಲ ಮಾಹಿತಿ ಕೊಟ್ಟಿದ್ದಾನೆ. ಯಾಕೆಂದ್ರೆ ಇವಾಗ ಅವನಿಗೆ ಅರೆ ಹುಚ್ಚಿಡ್ದಿದೆ, ಯಾವುದನ್ನು ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇಲ್ಲ. ನಮಗೇನಂದ್ರೆ ಪ್ರತಿಯೊಬ್ಬರಿಗೂ ಅಷ್ಟೇ, ಇವಾಗ ಉಂಡಿ ಹಣ ಹೋಗಿದ್ರ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇರಲಿಲ್ಲ. ಅಮ್ಮನವ್ರ ಒಡವೆ ಹೋಗ್ತಲ್ಲ, ಅಮ್ಮನವ್ರ ಒಡವೆ ಸಿಕ್ಕಿದ್ರೆ ಸಾಕು ಅನ್ನೋ ಒಂದು ಆಸೆ ಗ್ರಾಮಸ್ಥರದು ಭಕ್ತಾದಿಗಳಾಗಿತ್ತು. ಹಾಗೆ ಇವತ್ತು ಆ ಒಡವೆ ಎಲ್ಲ ಸಿಕ್ಕಿದೆ, ಬಹಳಷ್ಟು ಖುಷಿಯಾಗಿದೆ.
ತಾಯಿ ಮಹಿಮೆನಾಗಿದೆ ಹಾಗಾದ್ರೆ.
ಖಂಡಿತ ಸರ್, ಖಂಡಿತ. ಯಾಕೆಂದ್ರೆ ಈಗಾಗಲೇ ಬಹಳಷ್ಟು ನಾವು ಮರ್ತೇ ಬಿಟ್ಟಿದ್ದೋ, ಸಿಗುತ್ತಾ ಆಲೇ 2 ತಿಂಗಳಾಯ್ತು, 3 ತಿಂಗಳಾಯ್ತು, ಏನಪ್ಪ ಮಾಡೋದು ಅಂತ. ಆದ್ರೆ ನಾವು ನಮ್ಮ ಪುರೋಹಿತರು ಒಬ್ರು ಹೇಳಿದ್ರು, ನಟರಾಜ್ ಶರ್ಮಾ ಅಂತ, ಹಂಗೆ ಅವ್ರು ನುಡಿದಂಗೆ ಇವತ್ತು ಪೂರ್ಣ ಒಡವೆಗಳು 2ರಿಂದ 3 ತಿಂಗಳೊಳಗಡೆ ಸಿಕ್ಕಿದೆ. ಬಹಳಷ್ಟು ಖುಷಿಯಾಗಿದೆ ಸರ್.
ತಮ್ಮ ಹೆಸರು?
ಅಲೋಕ್ ದೊಡ್ಡಮದ್ರೆ ಸರ್.